ನವಲಗುಂದ ಪಟ್ಟಣದ ವಾರ್ಡನ ಐದು ಹಾಗೂ ಆರೂರಲ್ಲಿ ಭಾರೀ ವಾಹನಗಳ ಸಂಚಾರದಿಂದ ವಾರ್ಡಗಳ ಸ್ಥಿತಿ ನೋಡುವಂತಿಲ್ಲ ಈ ರಸ್ತೆಯಲ್ಲಿ ತೆಗ್ಗುಗುಂಡಿಗಳಿಂದ ಈ ಭಾಗದ ವಾಸ ಮಾಡುತ್ತಿರುವ ನಮ್ಮ ಪರಿಸ್ಥಿತಿ ಹೇಳುತ್ತಿರದಾಗಿದೆ ದ್ವಿಚಕ್ರ ವಾಹನ ವಿದ್ಯಾರ್ಥಿಗಳಿಗೆ ಶಾಲೆಗೆ ಬಿಡಬೇಕೆಂದರೆ ಹರಸಾಹಸ ಪಡಬೇಕಾಗಿದೆ ಭಾರೀ ವಾಹನಗಳು ಪ್ರತಿನಿತ್ಯ ಸಂಚಾರದಿಂದ ಡಾಂಬರ ರಸ್ತೆ ಸಂಪೂರ್ಣ ಹಾಳಾಗಿದೆ ಇದಕ್ಕೆ ಪುರಸಭೆ ಮುಖ್ಯಾಧಿಕಾರಿಗಳು ಪಟ್ಟಣದ ವಾರ್ಡ್ಗಳಿಗೆ ಭೇಟಿ ನೀಡುವುದಿಲ್ಲ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸಾರ್ವಜನಿಕರು ತೊಂದರೆ ಅನುಭವಿಸುವಂತಾಗಿದೆ ಸಿಮೆಂಟ್ ಇತರೆ ಕಟ್ಟಡ ಸಾಮಗ್ರಿಗಳ ಭಾರಿ ಲಾರಿಗಳು ಪ್ರತಿನಿತ್ಯ ಅಲೆದಾಡುತ್ತವೆ ಇದರಿಂದ ಸಂಚಾರದ ರಸ್ತೆಗಳು ಹಾಳಾಗಿ ಲಾರಿ ತೆಗ್ಗು ಗುಂಡಿಯಲ್ಲಿ ಸಿಲುಕಿರುವುದು ಕಣ್ಮುಂದೆ ಕಾಣುತ್ತಿದೆ ಎಂದು ಈ ವಾರ್ಡ ನಿವಾಸಿಯಾದ ಸಿದ್ದಪ್ಪ ಜನರ ಆಕ್ರೋಶ ವ್ಯಕ್ತಪಡಿಸಿದರು ಜೆಎಸ್ಕೆ ಕನ್ನಡ ಇಲ್ಲೇ ಮೆಂಬರ್ ಒಲಗುಂದ ಪುರಸಭೆ ಚೀಫ್ ಆಫೀಸರ್ ಆಯ್ತು ಎಲ್ಲರಿಗೂ ಇದ್ದ ಕೊಡಬೇಕು ಇಲ್ಲಿ ಎಷ್ಟು ಡನೇಜಿನ ಗಾಡಿ ಹತ್ತಿಡಬೇಕು ಇದು ಎಷ್ಟು ಡನೇಜಿನ ಕೆಪಾಸಿಟಿ ಐತೆ ರೋಡು ಇಲ್ಲಿ ಇಪ್ಪತ್ತು ಟನ್ನು ಮೂರು ಟನ್ನಿನ ಗಾಡಿ ಹದಿಡಿಸಿ ರೋಡೆಲ್ಲ ಪೈಪನ್ನು ಹದಗೆಡಿಸಿ ಇಲ್ಲಿ ಕುಡಿಯೋಕ್ಕೆ ಹೊಲಸು ನೀರು ಕೂಡಿ ಇಷ್ಟೊಂದು ಹೊಲಸಾಗೈತಿ ಇದನ್ನ ಯಾರು ನೋಡೋಲ್ರು ಇವರು ಚೀಪ್ ಆಫೀಸರ್ ಅಲ್ಲಿ ಗುಡಾವಣೆ ಕಟ್ಟಿಸ್ಬೇಕಾದ್ರೆ ಎಷ್ಟು ಡನ್ನೇಜಿನ ಗಾಡಿ ಆಡಬೇಕಂದ್ರೆ ಪರ್ಮಿಷನ್ ಕೊಟ್ಟರೆ ಅವ್ರು ಬಂದ್ರೆ ಮೊದಲು ಅದನ್ನು ವಿಚಾರ ಮಾಡಿ ಅವನ ಗುಡಾವಣೆಗೆ ನಮ್ಗೆ ಪರ್ಮಿಷನ್ ಯಾಕೆ ಕೊಟ್ಟರು ಎಷ್ಟೊತ್ತು ಕೊಟ್ಟರು ಇಲ್ಲ ಮಂದಿಗೆ ಏನು ತೊಂದರೆ ಆಗತ್ತೆ ಅನ್ನೋದು ವಿಚಾರ ಮಾಡ್ಬೇಕಾಗೈತಿ ಅದಕ್ಕೆ ಇವ್ರು ಹೇಳಿದ್ರಿ ದಾಡ ಮೀಟಿಂಗ್ನಾಗ ಅದೀನಿ ಅಲ್ಲೇ ಇದೀನಿ ಅಂದ್ರೆ ಯಾರು ಬರೋರಿ ಇಲ್ಲೇ ಅದಕ್ಕೆ ನಾವು ಇದನ್ನು ಸೋಟೆ ಬಂದು ಇದನ್ನು ಪರಿಶೀಲನೆ ಮಾಡ್ಬೇಕು ಯಾರು ಮುಗಿಸಿಬಿಟ್ಟಾಗಿಲ್ಲ ಇಲ್ಲ ಅಂದ್ರೆ ಯಾರು ಇರೋದೇ ಇಲ್ಲ ನೀವು ಇನ್ಚಾರ್ಸ ಅದಕ್ಕೆ ಯಾರು ಬರೋವಲ್ಲ ಫೋನ್ ಹೆಚ್ಚಿದ್ರಿ ಯಾರು ಬರೋಲ್ಲ ಅದಕ್ಕೆ ಇವಾಗೆ ಮಾಡ್ಕೊಂಡು ನಾಳೆ ಇಂಥ ಅಡ್ಡಾಡಬಾರ್ದು ಇಲ್ಲಿ ಎಲ್ಲ ಜ ಸಾರ್ವಜನಿಕ ತೊಂದರೆ ಆಗತಿ ಅದಕ್ಕೆ ತೊಂದರೆ ಆಗದಂಗೆ ನೋಡ್ಕೋಬೇಕ್ರಿ ನೋಡ್ಕೊಂಡ್ರೆ ಇನ್ನು ಹೋರಾಟ ಮಾಡ್ಬೇಕಾಗತ್ತೆ